Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿ ಪಟ್ಟಣದಲ್ಲಿ ದಿ ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಬ್ಯಾಂಕ್ ನೂತನವಾಗಿ ಉದ್ಘಾಟನಾ ಕಾರ್ಯಕ್ರಮ ಇಂದು ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದು ರಂದು ನಡೆಯಿತು. ಭಾಲ್ಕಿ ನಗರದ ಜನತೆಗೆ ಇಂದು ಮಹತ್ವದ ದಿನ. ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಹೊಸ ಯುಗಕ್ಕೆ ನಾಂದಿ ಹಾಡುವ ಮೂಲಕ ಉದ್ಘಾಟನೆಗೊಂಡಿತು. ಈ ವಿಶೇಷ ಕಾರ್ಯಕ್ರಮವು ಡಾಕ್ಟರ್ ಬಸವಲಿಂಗ ಪಟ್ಟಿದೇವರು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ಬ್ಯಾಂಕ್ ಉದ್ಘಾಟಕರಾದ ಬೀದರ್ ಜಿಲ್ಲೆಯ ಸಂಸದರಾದ ಸಾಗರ್ ಖಂಡ್ರೆ ಅವರು ಉದ್ಘಾಟನೆ ಮಾಡಿದರು. ಅವರು ದೀಪ ಬೆಳಗಿಸುವ ಮೂಲಕ ಈ ನೂತನ ಮಲ್ಟಿ ಸ್ಟೇಟ್ ಬ್ಯಾಂಕಿನ ಯೋಜನೆಯನ್ನು ಅಧಿಕೃತವಾಗಿ ಉದ್ಘಾಟನೆ ಭಾಷಣದಲ್ಲಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಸಂಸ್ಥೆಯ ಅಧ್ಯಕ್ಷರಾದ ಪ್ರಶಾಂತ್ ಕಾಕನಾಳೆ ಉಪಸ್ಥಿತರಿದ್ದರು. ಇವರು ತಮ್ಮ ಶ್ರಮ, ದೃಢಸಂಕಲ್ಪ ಹಾಗೂ ಸಮುದಾಯ ಸೇವೆಯ ಪರಿಪೂರ್ಣ ದೃಷ್ಟಿಕೋನದಿಂದ ಈ ಸಂಸ್ಥೆಯನ್ನು ಹೊಸ ಹಾದಿಗೆ ಮುನ್ನಡೆಸಿದ್ದಾರೆ. ಸಾಗರ್ ಖಂಡ್ರೆ ಅವರು ಉದ್ಘಾಟನಾ ಭಾಷಣದಲ್ಲಿ ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಬಗ್ಗೆ ಹೃತ್ಪೂರ್ವಕವಾಗಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಈ ಸಂಸ್ಥೆಯು ಭಾಲ್ಕಿಯ ಜನತೆಯ ಆರ್ಥಿಕ ಪ್ರಗತಿಗೆ ಮಹತ್ವದ ಪಾತ್ರವಹಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಸಂಸ್ಥೆಯ ಅಧ್ಯಕ್ಷ ಪ್ರಶಾಂತ್ ಕಾಕನಾಳೆಯವರ ದೃಷ್ಟಿಕೋನ ಮತ್ತು ಕಾರ್ಯತತ್ಪರತೆಗಳು ಇಂತಹ ಹೊಸ ಪ್ರಯತ್ನಗಳಿಗೆ ಸ್ಫೂರ್ತಿಯಾಗಿದೆ. ಇವರು ಇಟ್ಟಿರುವ ಹೊಸ ಹೆಜ್ಜೆಗಳು ಭವಿಷ್ಯದಲ್ಲಿ ಸಮುದಾಯಕ್ಕೆ ಯಶಸ್ಸು ತರುವಂತಾಗುತ್ತದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಬಸವಲಿಂಗ ಪಟ್ಟಿದೇವರು ತಮ್ಮ ಆಶೀರ್ವಚನಗಳೊಂದಿಗೆ ಪ್ರೇರಣೆಯ ಮಾತುಗಳನ್ನು ಹಂಚಿಕೊಂಡರು. ಸಹಕಾರ ಸಂಸ್ಥೆಗಳು ಸಮಾಜದ ಆರ್ಥಿಕ ಪ್ರಗತಿಗೆ ಮೂಲ ಬುನಾದಿಯಾಗಿವೆ. ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಸಂಸ್ಥೆಯು ಕೇವಲ ಆರ್ಥಿಕ ಬಲವರ್ಧನೆಗಷ್ಟೇ ಸೀಮಿತವಾಗದೆ ಜನರ ಜೀವನಮಟ್ಟವನ್ನು ಮೇಲಕ್ಕೆತ್ತುವ ಗುರಿಯೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ ಎಂದು ಅವರು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದ ಸಿಇಒ ಅವರು ಎಲ್ಲ ಅತಿಥಿಗಳಿಗೆ, ಸದಸ್ಯರಿಗೆ ಮತ್ತು ಭಾಗವಹಿಸಿದ ಸಾರ್ವಜನಿಕರಿಗೆ ಧನ್ಯವಾದ ಅರ್ಪಿಸಿದರು. ಸಂಸ್ಥೆಯ ಉದ್ದೇಶಗಳು ಮತ್ತು ಮುಂದೆ ಕೈಗೊಳ್ಳುವ ಯೋಜನೆಗಳ ಕುರಿತು ವಿವರಿಸಿದರು. ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಉದ್ಘಾಟನೆಯು ಭಾಲ್ಕಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಿಗೆ ಆರ್ಥಿಕ ಪ್ರಗತಿ ಹಾಗೂ ಸಮೃದ್ಧಿಯ ಮಾರ್ಗವನ್ನು ತೆರೆಯಲಿದೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಚೀಫ್ ಗೆಸ್ಟ್ ಆಗಿ ಎಂಎಸ್ ರಾಘವೇಂದ್ರ, founder and C E O, Media Master Bengaluru, Sharath M S, senior journalist, Subhash Shedole, Lopamudra group ಸಂಸ್ಥಾಪಕರು ಹಾಗೂ ಫೌಂಡರ್ ಭಾಲ್ಕಿ.
ಅವರಿಗೆ ಹೇಳಿರುವಂತಹ ಪರಮ ಪೂಜ್ಯರು ದಿವ್ಯ ಆಶೀರ್ವಚನವನ್ನ ಕಾಕ್ನಾಳೆ ಕುಟುಂಬದ ಮೇಲೆ.
ವರದಿ ಸತೀಶ್ ಕುಮಾರ್ ಕಲಾ.
ಇಂದು ಇಂದು ಆ ಕನಸಿನ ಮೊದಲನೇ ಹೆಜ್ಜೆಯನ್ನು ಇಂದು ನಾವು ತಗೋತಾ ಇದ್ದೀವಿ. ದಿ ಸಿದ್ದೇಶ್ವರ ಅರ್ಬನ್ ಮಲ್ಟಿಸ್ಟೇಟ್ ಪ್ರಾರಂಭಿಸುವುದು ಉದ್ದೇಶ ಬೇರೇನೂ ಅಲ್ಲ. ಇಂಜಿನಿಯರಿಂಗ್ ಎಂ ಟೆಕ್ ಪದವೀಧರ ಆದಮೇಲೆ ಎಲ್ಲೆಲ್ಲೋ ಬೆಂಗಳೂರು, ಪುಣೆ, ಮುಂಬೈ ಅಂತ ಕೆಲಸಕ್ಕೆ ನಾವು ಹೋದವರಲ್ಲಿ ನಾನೊಬ್ಬ. ಆ ಹೋಗಿ ಅಲ್ಲಿ ಕೆಲಸವನ್ನು ಪ್ರಾರಂಭಿಸಿದೆ. ಆದರೆ ನಮ್ಮ ಊರಿನ ಕಡೆ ಇದ್ದು ನಾನು ಅಲ್ಲೇ ಏನಾದರೂ ಮಾಡ್ಬೇಕನ್ನುವಂಥ ಒಂದು ಕನಸು ಮೊದಲಿಂದಲೂ ನಂದಿತ್ತು.
ಎಂ ಟೆಕ್ ಆದ್ಮೇಲೆ ಸಹಜವಾಗಿ ಸಾಫ್ಟ್ವೇರ್ ಇಂದ ಈ ಕಡೆ ಬರುವಂತ ಸಾಧ್ಯತೆ ಸಾಧ್ಯತೆಗಳು ತುಂಬಾ ಕಡಿಮೆ. ಆದ್ರೂ ಸಹ ನಾನು ಪ್ರಯತ್ನ ಮಾಡಿದ್ದೀನಿ. ಅದರಲ್ಲಿ ಒಳ್ಳೇದೋ ಕೆಟ್ಟದೋ ಗೊತ್ತಿರಲಿಲ್ಲ. ಆದ್ರೆ ಏನೋ ಒಂದು ನಾನ್ ಕೆಲ್ಸಕ್ಕೆ ಮೊದಲ ಸಲ ಸೇರಿದಾಗ ಕೇವಲ ಮೊದಲು ಕೆಲಸ ಪ್ರಾರಂಭಿಸಿ ಪ್ರಾರಂಭಿಸಿದ್ದು ಎಲ್ಲ ಬ್ಯಾಂಕಿಂಗ್ ಸಾಫ್ಟ್ವೇರ್ಗಳಲ್ಲಿ. ಅದರಲ್ಲಿ ವಿಶೇಷವಾಗಿ ವಿದೇಶದ ಬ್ಯಾಂಕಿಂಗ್ ಸಾಫ್ಟ್ವೇರ್ಗಳ ಮೇಲೆ ನನ್ನ ಹಿಡಿತ ಜಾಸ್ತಿ ಇತ್ತು. ಅದು ನಮ್ಮ ದೇಶದಲ್ಲಿರ್ತಕ್ಕಂಥ ಆರ್ಥಿಕ ವ್ಯವಸ್ಥೆ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ತೆಗೆದುಕೊಂಡಾಗ ನಮ್ಗೆ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದು ಗೊತ್ತಾಯಿತು. ಅದನ್ನ ಕಡಿಮೆ ಮಾಡ್ಬೇಕು ಅನ್ನುವಂಥದ್ದು ಒಂದೇ ಉದ್ದೇಶದಿಂದ ನಾವು ಈ ಕ್ಷೇತ್ರಕ್ಕೆ ಬರಬೇಕು ಅನ್ನುವಂಥ ಒಂದು ಕನಸನ್ನ ನಾವು ಐದು ವರ್ಷಕ್ಕಿಂತ ಮೊದಲು ಕಂಡಿದ್ವಿ. ಅದಾದ್ಮೇಲೆ ಈ ಸಾಫ್ಟ್ವೇರ್ಗಳ ನಾಲೆಜ್ ಇಂದ ಸರಿಸುಮಾರು ಹೋದ ಒಂದು ವರ್ಷದಿಂದ ಸರಿಸುಮಾರು ಆರು ತಿಂಗಳುಗಳವರೆಗೆ ವಿವಿಧ ರಾಜ್ಯಗಳಲ್ಲಿ ಹೋಗಿ ಸರಿಸುಮಾರು ಐವತ್ತಕ್ಕಿಂತ ಹೆಚ್ಚು ಮೇಲ್ಪಟ್ಟು ಬೇರೆ ಬೇರೆ ಬ್ಯಾಂಕ್ಗಳು ಅಲ್ಲಿನ ಫೆಸಿಲಿಟಿ ಬಗ್ಗೆ ಏನ್ ನಾವೆಲ್ಲ ತಿಳಿದು ಸ್ಟಡಿ ಮಾಡಿ ಇಲ್ಲಿ ಬಂದು ಭಾಲ್ಕಿಯಲ್ಲೇ ನಾವು ಸೆಟಪ್ ಮಾಡ್ಬೇಕನ್ನುವಂಥದ್ದು ಒಂದು ಪ್ರಯತ್ನ ನಾವು ಪ್ರಾರಂಭಿಸಿದ್ವಿ. ಇಲ್ಲಿ ಪ್ರಾರಂಭಿಸಿದ ಮೇಲೆ ಆ ಅನೇಕ ಜನ ನಮ್ಗೆ ಸಹಕಾರ ಕೂಡ ನನ್ನ ಎಲ್ಲ ಫ್ರೆಂಡ್ಸ್ ಎಲ್ಲ ಸಹಕಾರ ಮಾಡಿದ್ರು. ಹೋದ ಒಂದು ವರ್ಷದಿಂದ ಬೀದರ್ ಜಿಲ್ಲೆ ಎಂಟು ತಾಲೂಕುಗಳ ಸರ್ವೆಯನ್ನು ಮಾಡಿದ್ರು. ಅನೇಕ ಜನ ತಿಳಿದೋ ತಿಳಿದೇ ಇಲ್ದೆಯೋ ಬೀದರ್ ಜಿಲ್ಲೆಯಲ್ಲಿ ಒಂದು ಲಕ್ಷಕ್ಕಿಂತ ಮೇಲೆ ಸರ್ಕಾರಿ ಆ ಸರ್ಕಾರಿ ಹುದ್ದೆಯಲ್ಲಿ ಕೆಲಸ ಮಾಡುವವರಿಗೆ ಅವರ ಎಲ್ಲೋ ತಿಳಿದೋ ಅಥವಾ ಬೇರೆಯವರಿಗೆ ವಿಟ್ನೆಸ್ ತರ ರೂಪದಲ್ಲಿ ಕೊಟ್ಟು ಅವ್ರು ಇವತ್ತು ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಅಂತವರಿಗೆ ಮತ್ತು ಕೆಲವು ಕೇವಲ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂತ ದುಡ್ಡು ಬೇಕಾದ್ರೂ ಕೂಡ ಡಿಜಿಟಲೈಸೇಷನ್ ಭಾರತದಲ್ಲಿ ಆಗಿದೆ, ಆದ್ರೆ ಹತ್ತು ಸಾವಿರ ಪಡೆಯೋಕೆ ತುಂಬಾ ಕಷ್ಟಕರವಾಗಿದೆ. ಅದನ್ನೆಲ್ಲ ನಿವಾರಿಸಬೇಕಂತ ಒಂದು ಉದ್ದೇಶದಿಂದ ಈ ಬ್ಯಾಂಕ್ ಅನ್ನ ಪ್ರಾರಂಭಿಸಿದ್ವಿ. ಮತ್ತು all one solution for all problems ಅನ್ನುವಂತ ಒಂದು ಥೀಮ್ ಅನ್ನ ಇಟ್ಕೊಂಡು ವೆಹಿಕಲ್ ಇನ್ಶೂರೆನ್ಸ್, ವೆಹಿಕಲ್ ಲೋನ್ ಅಂತಂತ ಎಲ್ಲಾ ಸುವಿ ಸುವಿಧಾಗಳನ್ನ ನಾವಿಲ್ಲಿ ಪ್ರಾರಂಭಿಸಿದ್ವಿ. ಮತ್ತು ಇದಕ್ಕೆ ನಾನು ಇಲ್ಲಿ ಬಂದು ಪ್ರಾಕ್ಟಿಕಲಿ ಆಗಿ ನಾನು ಏನಾದರೂ ಕಲಿಬೇಕು ಅನ್ನೋ ಸಾಫ್ಟ್ವೇರ್ ಆಗಿ ಥಿಯರಿಟಿಕಲ್ ಆಗಿ ನಾನು ಎಲ್ಲ ಕಲ್ತು ಬಿಟ್ಟಿದ್ದೆ. ಪ್ರಾಕ್ಟಿಕಲ್ ಆಗಿ ಎಲ್ಲಾದ್ರೂ ಕಲಿಬೇಕಂತ ಲೋಕಲ್ ಅಲ್ಲಿ ಬಂದಾಗ ನಂಗೆ ಬಾಲ್ಯತನದಿಂದ ನಮ್ಗೆ ನನಗೆ ಆಕ್ಚುಲಿ ಹಿರಿಯಣ್ಣ ತರ ಇರುವಂತ ಸುಭಾಷ್ ಶೇಡೋಳಿ ಅವ್ರ ಬ್ಯಾಂಕ್ ಕೂಡ ಇಲ್ಲೇ ಇತ್ತು. ಅಲ್ಲೋಗಿ ನಾನು ಪ್ರಾಕ್ಟಿಕಲಿ ಆಗಿ ನಾನು ಅಲ್ಲಿ ತುಂಬಾ ಜ್ಞಾನವನ್ನು ಪಡ್ಕೊಂಡೆ. ಅವ್ರು ಪಡ್ಕೊಂಡಾಗ ಒಂದು ವಿಶೇಷ ಅಂದ್ರೆ ಇಪ್ಪತ್ತೈದು ವರ್ಷಗಳ ಹಿಂದೆ ನನ್ಗೆ ಮೊಟ್ಟ ಮೊದಲನೇ ಬಾರಿಗೆ ಶಾಲೆಗೆಲ್ಲ ಅವರೇ ತರ್ತಿದ್ರು. ಅವಾಗ ಅವ್ರು ನನಗಿಂತ ಒಂಬತ್ತು ವರ್ಷ ದೊಡ್ಡವರಾಗಿದ್ರು. ನಾನು ಡೈಲಿ ಸ್ಕೂಲಿಗೆ ಹೋಗ್ತಿದ್ದಾಗ ಒಂದೇ ಚೆಕ್ ಮಾಡ್ತಿದ್ದೆ, ನಾನು ಹೈಟ್ ಎಷ್ಟು, ಹೈಟ್ ಯಾವ ತರ ಎಷ್ಟು ಬೆಳಿಬೇಕು, ನಿಮ್ ತರ ಹೈಟ್ ಯಾವಾಗ ಆಗುತ್ತೆ ಅಂತ. ಒಂಬತ್ತು ವರ್ಷ ಆದ್ರೆ ಅವ್ರಿಗಿಂತ ಹೆಚ್ಚು ಹೈಟ್ ಆಗಿರೋದು ಜ್ಞಾನದಲ್ಲಿ ಅವ್ರಿಗಿಂತ ಕಡಿಮೆನೇ ಇದ್ದೀನಿ. ಇವಾಗ ತಿರ್ಗಾ ಅವ್ರ ಬ್ಯಾಂಕ್ ಪ್ರಾರಂಭ ಮಾಡಿ ಒಂಬತ್ತು ವರ್ಷಕ್ಕೆ ನಾವು ಇನ್ನೂ ಇವತ್ತು ಪ್ರಾರಂಭಿಸಿದ್ವಿ. ದಯವಿಟ್ಟು ಅವರಿಗೆ ಅವ್ರ ತರ ಬೆಳಿಬೇಕನ್ನೋ ಒಂದು ಆಸೆನೂ ಕೂಡ ನಮ್ಮ ಹತ್ರ ಇದೆ. ಅದಾದ್ಮೇಲೆ ನಮ್ಮ
ಪರಿವಾರ ಹಿಂದೆ ನಡೆದು ಒಂದು ಸೇವಾ ಕ್ಷೇತ್ರದಲ್ಲಿ ಎಲ್ಲಾ ರಂಗದಲ್ಲಿ ಕಾಕನಾಳೆ ಮನೆತನ ಬಹಳ ಒಳ್ಳೆ ಸೇವೆಯನ್ನು ಮಾಡ್ಕೋತ ಬಂದಿದ್ದಾರೆ. ಅದು ಮಠಕ್ಕೆ ಹತ್ತೆ ಮನೆ ಇರ್ತಕ್ಕಂಥದ್ದು. ಅವರು ಇಡೀ ಕಾಕನಾಳೆ ಪರಿವಾರ, ಅದರಲ್ಲಿ ಪ್ರಶಾಂತ್ ಅವರು ಈ ನಿರ್ಧಾರ, ಈ ಮೊದಲನೇ ಹೆಜ್ಜೆಯನ್ನು ಇಟ್ಟಿದ್ದಾರೆ. ನಿಜಕ್ಕೂ ಅವ್ರು ಯಶಸ್ವಿ ಆಗ್ತಾರೆ. ಯಾಕಂದ್ರೆ ನೇರವಾಗಿ ಸ್ಟೆಪ್ ಇಲ್ಲದೆ ಏರೋದು ಸ್ವಲ್ಪ ಕಷ್ಟ ಆಗ್ತದೆ. ಆದ್ರೆ ಸ್ಟೆಪ್ ಹತ್ತೋರು ಏನಿರ್ತಾರಲ್ಲ, ಅವ್ರ ಮುಂದೆ ಅವ್ರು ಭಾಳ ಎತ್ತರ ಮಟ್ಟಕ್ಕೆ ಬೆಳೀತಾರ. ಸ್ಟೆಪ್ ಎಲ್ಲ ಹತ್ತೆ ಅವ್ರ ಮ್ಯಾಗ ಏರ್ಯಾರ ಪ್ರಶಾಂತ್ ಕಾಕನಾಳಿ ಅವರು. ಈ ಕ್ಷೇತ್ರದಾಗೆ ಹೆಚ್ಚಿನ ಅದು ಮತ್ತು ಡಿಜಿಟಲ್ ಒಂದು ಇದರಲ್ಲಿ ಆ ಕಾರ್ಯ ಮಾಡಿದ ನಿಜಕ್ಕೂ ಇವತ್ತಿನ ಆಧುನಿಕ ಜಗತ್ತಿಗೆ ಏನ್ ಬೇಕು, ನಾನು ವಿಡಿಯೋ ಕ್ಲಿಪ್ದಲ್ಲಿ ನೋಡಿದ್ದೆ. ಬಹುತೇಕ ನ್ಯಾಷನಲ್ ಇಂಟರ್ನ್ಯಾಷನಲ್ ಬ್ಯಾಂಕಿಂಗ್ ಸೈಡ್ ಹೊಡೆಯಂಗ ಅಷ್ಟು ಚಲೋ ಮಾಡ್ಯಾರ. ಒಳಗೆಲ್ಲ ಒಳಗೆ ಹೋದ್ರು ಒಳಗೆ ಕೂಡ್ಬೇಕು ಅನಿಸ್ತು, ಅಷ್ಟು ಚಲೋ ಅವರು. ಅದನ್ನ ಅದ್ರ ಸಲಕ್ಕೆ ವ್ಯಾಟ್ಸಪ್ ಅಂತ ಹೇಳಿ ನಿಜಕ್ಕೂ ಅಷ್ಟು ಸುಂದರ ಒಳಗೆಲ್ಲ ಫರ್ನಿಚರ್ ಆಗಿದೆ. ಇವತ್ತು ಯಾವುದೇ ಕ್ಷೇತ್ರ ಇರಲಿ, ಯಾವುದಾದ್ರೂ ಕ್ಷೇತ್ರಕ್ಕೆ ಏನಾದರೂ ಮಾಡ್ಬೇಕು. ಆರ್ಥಿಕ ಇರ್ಬೋದು, ಕೃಷಿ ಇರ್ಬೋದು, ಶಿಕ್ಷಣ ಇರ್ಬೋದು, ಅದು ವೈದ್ಯಕೀಯ, ಯಾವುದೇ ಕ್ಷೇತ್ರದಲ್ಲಿ ನಮಗೆ ಯಶಸ್ವಿ ಆಗಬೇಕಾದ್ರ ನಮ್ಮ ಪರಿಶ್ರಮ, ಪ್ರಯತ್ನ ಪೂರ್ತಿ ಸಮರ್ಪಣೆ ಆಗಬೇಕು. ಎಲ್ಲಿ ಸಮರ್ಪಣೆ ಆಗ್ತೇವೋ ಖಂಡಿತವಾಗಿಯೂ ಯಶಸ್ವಿ ಆಗ್ತೀವಿ. ಆ ಪ್ರಯತ್ನ ಎಷ್ಟು ಆಗ್ತದ ಅದೇ ಫಲ ಕೊಡ್ತದೆ. ಆ ನಿಟ್ಟಿನಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಒಳ್ಳೆ ಕಾರ್ಯನ ನಮ್ಮ ಪ್ರಶಾಂತ್ ಕಾಕನಾಳಿ ಅವರು, ಅವ್ರ ಜೊತೆ ಜ್ಯೋತಿಯವರು ಮತ್ತು ನಮ್ಮ ನಿಲಂಗೆ ಸರ್ ಧನರಾಜ್ ಅವರು ಮಗ ಅವರು ಕಿರಣ್ ಅವರು, ಅವ್ರ ಟೀಮ್ ಭಾಳ ಚಲೋ ಇದೆ.
ಹಲೋ ಹಲೋ. ಹಾಂ, ಫಂಕ್ಷನ್ ಅದ. ಇಲ್ಲ ಇಲ್ಲ ಇಲ್ಲ.
ಯಾಕಂದ್ರ ಅವರು ನಮ್ಮಲ್ಲಿ ಯಾವಾಗಲೂ ಬರ್ತಾ ಇರ್ತಾರ.
ಇಲ್ಲ ಇಲ್ಲ, ಸೋಮವಾರ ಸೋಮವಾರ ದಿನ.
ನಾವು ಅವರಿಗೆ ಎಲ್ಲ ಕಾರ್ಯದಲ್ಲಿ ನೋಡ್ತೀವಿ. ಸಾಫ್ಟ್ವೇರ್ ಇಂಜಿನಿಯರ್ ಅಂದ ತಕ್ಷಣ ಅದು ಒಂದೇ ಇರೋದು ಅದು ಅಲ್ಲ, ಅದ್ರ ಜೊತೆ ಅಧ್ಯಾತ್ಮ, ಮತ್ತೊಂದು ಮತ್ತೊಂದು ಕ್ಷೇತ್ರದಾಗ ಯಾರು.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.